ಅದು ಪಸ್ಸಾಗಿ ದೊಡ್ಡ ಗಾಯ ಆಗೋದಕ್ಕೆ ಶುರು ಆಗುತ್ತೆ. ಖುಷಿ ಖುಷಿಯಾಗಿ ಮಗು ಜೊತೆ ಇರೋದು ಬಿಟ್ಬಿಟ್ಟು ನನಗೆ ಈ ನೋವು ಅನುಭವಿಸ್ತಾ ಇದ್ದೀನಲ್ಲ ನಾನು ಅಂತೇಳಿ ಕೋಪ ಬರುತ್ತೆ ಅಂದರೆ ನನಗೆ ಆ ಡಾಕ್ಟ್ರ್ ಮೇಲೆ. ನಿಜವಾಗ್ಲೂ ನನಗೆ ಅಮೌಂಟ್ ಕಂಡ್ರೆ ಈಗಲೂ ಬೇಜಾರು ನನಗೆ ಅಷ್ಟು. ಮತ್ತೆ ರೀಸ್ಟಿಚ್ ಮಾಡಿದ್ರು ನನಗೆ ಆಪ್ರೇಷನಲ್ಲಿ ರೀಸ್ಟಿಚ್ ಮಾಡ್ತಾವ್ರೆ, ಕಣ್ಣಲ್ಲಿ ನೀರು ಸುರಿತೈತೆ ನನಗೆ ನೆನೆಸ್ಕೊಂಡು. ಏನೇ ನನ್ನ ಜೀವನ ಏನು ಆಗ್ತಿದೆ, ಯಾಕೆ ಈ ರೀತಿ ಆಗ್ತಿದೆ, ನನಗೆ ಈ ರೀತಿ ಆಗಬೇಕಾ, ಕುತ್ಕೊಂಡು ಫೀಡ್ ಮಾಡೋಕ್ಕೂ ಆಯ್ತಾ ಇಲ್ಲ ಮಗುಗೆ. ಹಾಯ್ ಸ್ನೇಹಿತರೆ, welcome back to my channel. So ವಿಡಿಯೋದಲ್ಲಿ ನೀವು ನೋಡಿರ್ತೀರ ತಮ್ಮನ ಇದು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ. ಸೊ ಎಲ್ಲರ ಲೈಫಲ್ಲೂ ಒಂದು ಇನ್ಸಿಡೆಂಟ್ ಅನ್ನೋದು ಹಾಗೇ ಆಗಿರುತ್ತೆ ಸ್ನೇಹಿತರೆ. ಅದು ಕಹಿ ಘಟನೆಗಳು ಇರುತ್ತೆ, ಕೆಲವೊಬ್ರು ಶೇರ್ ಮಾಡ್ತಾರೆ, ಕೆಲವೊಬ್ರು ಶೇರ್ ಮಾಡಲ್ಲ. ಸೊ ನಾನಿವತ್ತು ನನ್ನ ಬದುಕಲ್ಲಿ ನಾನು ಅನುಭವಿಸಿದಂಥ ಒಂದು ಕಹಿ ಘಟನೆನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನ ಬಾಣತನದಲ್ಲಿ ಆದಂಥ ಎಡವಟ್ಟು, ಸೊ ಅದು ಯಾವ ರೇಂಜಿಗೆ ನನಗೆ ತೊಂದರೆ ಆಯಿತು ಅಂದರೆ, ನಾನು ಲಿಟ್ರಲಿ ನಾನು ಡಿಪ್ರೆಷನ್ಗೆ ಹೋಗೋ ರೀತಿ ನನಗೆ ಪ್ರಾಬ್ಲಮ್ ಆಯಿತು. ಸೊ ಏನಕ್ಕಾಯಿತು, ಯಾಕಾಯಿತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನಾನು ಎರಡು ಸಾವಿರದ ಹದಿನೆಂಟು ಸೊ ಜನವರಿ ಟೆನ್ನು ಎರಡು ಸಾವಿರದ ಹದಿನೆಂಟಕ್ಕೆ ಡೆಲಿವರಿ ಆಗುತ್ತೆ. ನನ್ನ ಮಗಳು ಹುಡುಕ್ತಾಳೆ. ನನ್ನ ಹಸ್ಬೆಂಡ್ಗಂತೂ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ನನ್ನ ಮಗಳ ರೂಪದಲ್ಲಿ ನಮ್ಮ ತಾಯಿ ಬಂದರು ಅನ್ನೋ ಖುಷಿ ಅವ್ರಿಗೆ ತುಂಬಾ ಇತ್ತು. ಸೊ ನನಗೂ ಕೂಡ ಅಷ್ಟೇ, ಏನೋ ಒಂಥರ ಒಂಟಿ ಒಂಟಿ ಅನ್ನಿಸ್ತಾ ಇತ್ತು. ನನ್ನ ಮದುವೆ ಆದಾಗಿಂದನೂ ಅಷ್ಟೇ ಬೇರೆ ಮಕ್ಕಳನ್ನ ನೋಡ್ಬಿಟ್ಟು ತುಂಬ ಖುಷಿ ಪಡ್ತಾ ಇದ್ದೆ. ನಂದು ನಾರ್ಮಲ್ ಡೆಲಿವರಿ, ಸೊ ಮೆನ್ಷನ್ ಮಾಡ್ತಾ ಇದ್ದೀನಿ, ನಂದು ನಾರ್ಮಲ್ ಡೆಲಿವರಿ ಸ್ನೇಹಿತರೆ. ಅದು ಗೌರ್ಮೆಂಟ್ ಹಾಸ್ಪಿಟಲ್ ಆಗಿತ್ತು. ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನಾರ್ಮಲ್ ಡೆಲಿವರಿ ಆಯಿತು ಅಂತ ಖುಷಿ ಪಡ್ಲು, ಡೆಲಿವರಿ ಆದಮೇಲೆ ಈ ಪ್ರಾಬ್ಲಮ್ ಆಯ್ತಲ್ಲ ಅಂತ ದುಃಖ ಪಡ್ಲು ಗೊತ್ತಿಲ್ಲ. ಥ್ರೂ ಔಟ್ ನಾನು ಡೆಲಿವರಿ ಆದಮೇಲೆ ಥ್ರೂ ಔಟ್ ನಾನು ಫುಲ್ ಕಷ್ಟನೇ ಅನುಭವಿಸಿದ್ದೀನಿ. ನಾರ್ಮಲ್ ಡೆಲಿವರಿ ಆಯಿತು ಅನ್ನೋ ಖುಷಿಲಿದ್ದೆ ನಾನು. ಮನೆಗೆ ಮಗಳು ಬಂದ್ಲು ಅನ್ನೋ ಫುಲ್ ಖುಷಿ ನಮಗೆ, ಅದು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ, ಅಷ್ಟು ಖುಷಿ ಇತ್ತು. ತ್ರೀ ಡೇಸ್ಗೆ ನಮ್ಮನ್ನ ಮನೆಗೆ ಕಳಿಸಿದ್ರು ಹಾಸ್ಪಿಟಲಿಂದ. ತ್ರೀ ಡೇಸ್ ಬಂದ್ವಿ, ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಾದಮೇಲೆ ತುಂಬ ಚೆನ್ನಾಗಿತ್ತು. ಎಷ್ಟು ಖುಷಿ ಅಂದರೆ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಆ ಒಂದು ಮೂಮೆಂಟ್ನ. ಇದೇ ರೀತಿ ಹೋಗ್ತಾಯಿತ್ತು. ನನ್ನ ಡೆಲಿವರಿ ಆಗಿ ನೈನ್ ಡೇಸ್ ಆಗಿತ್ತು, ಒಂದು ಒಂಬತ್ತು ದಿನ ಆಗಿತ್ತು ಅಷ್ಟೇ ಸ್ನೇಹಿತರೆ. ಸೂತ್ಕ ಏನಿದೆ ಅದನ್ನು ತೆಗ್ದಿದ್ವಿ ಅಷ್ಟೆ. ಸೊ ಅದು ನಮಗೆ ಡೆಲಿವರಿ ನಾರ್ಮಲ್ ಡೆಲಿವರಿ ಆದರೂ ಕೂಡ ಸೂಚರ್ ಅನ್ನೋದೊಂದು ಮಾಡ್ತಾರೆ. ಅಂದರೆ ಮಗು ಬರೋ ಜಾಗನ ಸ್ವಲ್ಪ ಕಟ್ ಮಾಡಿ ಸ್ಟಿಚ್ ಹಾಕಿರ್ತಾರೆ, ಮಗು ಬರೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಈಸಿಲಿ ಅದು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಅವಕಾಶ ಮಾಡ್ತಾರೆ. ಅದು ಸ್ಟಿಚೆಲ್ಲ ಹಾಕಿದ್ರು, ವಾಸಿ ಆಗ್ತಾಯಿತ್ತು. ಇನ್ನೇನು ಇನ್ನೇನು ಸ್ವಲ್ಪ ಇತ್ತು, ಅದು ಕ್ಲಿಯರ್ ಆಗಬೇಕಿತ್ತು, ನೀ ಇನ್ನೂ ಕ್ಲಿಯರ್ ಆಗಬೇಕಿತ್ತು, ಇನ್ನೂ ಹಸಿ ಗಾಯ ಅನ್ನೋದಿರುತ್ತಲ್ಲ, ಅದೇನಾಗೈತೆ, ಒಂದು ಇರುವೆ ಕಚ್ಚಿ ಅದು ಗುಳ್ಳೆ ಆಗಿ ಅದು ಪಸ್ಸಾಗಿ ದೊಡ್ಡ ಗಾಯ ಆಗೋದಕ್ಕೆ ಶುರು ಆಗುತ್ತೆ. ಹಳ್ಳಿ ಮನೆ ನಿಮ್ಗೆ ಗೊತ್ತಿರುತ್ತಲ್ಲ, ಇವೆಲ್ಲ ಜಾಸ್ತಿ ಇರುತ್ತೆ. ಸೊ ಗೊತ್ತಿ ಪ್ರಾಬ್ಲಮ್ ಆಯಿತು ನನಗೆ. ಅದಾದಮೇಲೆ ಸರಿ ಹೋಗಿ ತೋರಿಸೋಣ ಅಂತೇಳಿ ಹಾಸ್ಪಿಟಲ್ಗೆ ಹೋಗ್ತೀವಿ. ಅಲ್ಲೋಗಿ ನಮಗೆ ಡೆಲಿವರಿ ಯಾರು ಮಾಡಿರ್ತಾರೆ ಆ ಡಾಕ್ಟರ್ನ ಅಂತೇಳಿ ಡಾಕ್ಟರ್ ಹತ್ರ ಹೋಗ್ತೀವಿ. ಬಟ್ ಅವರು ಸರಿಯಾಗಿ ನೋಡೋದಿಲ್ಲ. ಅವರು ಒಂದು ಆಯ್ಮೆಂಟ್ ಕೊಡ್ತಾರೆ ಮತ್ತು ಮಾತ್ರೆ ಕೊಡ್ತಾರೆ, ಈ ಟ್ಯಾಬ್ಲೆಟ್ ತೊಗೊಳ್ಳಿ ಕ್ಲಿಯರ್ ಆಗುತ್ತೆ ಅಂಥೇಳಿ. ಸರಿ ಅಂದ್ಬಿಟ್ಟು ಡಾಕ್ಟ್ರು ಕೊಟ್ಟಿರೋದಲ್ವ ಕ್ಲಿಯರ್ ಆಗುತ್ತೆ ಅಂಥೇಳಿ ಬರ್ತೀವಿ. ಟ್ಯಾಬ್ಲೆಟ್ ತೊಗೋತೀನಿ, ಆಯ್ಮೆಂಟ್ ಕೂಡ ಹಾಕ್ತೀನಿ ಗಾಯಕ್ಕೆ. But three days four days ಆದರೂ ಕ್ಲಿಯರ್ ಆಗಲ್ಲ. ಪೇಯ್ನ್ ತುಂಬ ಶುರು ಆಗುತ್ತೆ ನನಗೆ, ಅದು ಕ್ಲಿಯರ್ ಆಗಿಲ್ಲ. ಸೊ that ಮತ್ತೆ ನೆಕ್ಸ್ಟು ನಾವು ಹೋಗ್ತೀವಿ, ತ್ರೀ ಡೇಸ್ ಫೋರ್ ಡೇಸ್ ಬಿಟ್ಟು ಆದಮೇಲೆ ಹೋಗ್ತೀವಿ. ನಾಲ್ಕು ದಿನ ಆಯಿತು, ಯಾವಾಗ ವಾಸಿ ಆಗಿರಲ್ಲ. ಅವಾಗ ಮತ್ತೆ ಹೋಗ್ತೀವಿ ನಾವು ಆಸ್ಪತ್ರೆಗೆ. ಅಲ್ಲೋಗಿ ತೋರಿಸೋಣ ಅಂತ ಹೋದರೆ ಎಷ್ಟು ಕೋಪ ಬರುತ್ತೆ ಅಂದರೆ ನನಗೆ ಆ ಡಾಕ್ಟ್ರ ಮೇಲೆ. ನಿಜವಾಗ್ಲೂ ನನಗೆ ಆ ಯಮ್ಮನ ಕಂಡ್ರೆ ಈಗಲೂ ಬೇಜಾರು, ನಂಗೆ ಅಷ್ಟು ಬೈಕೋತಾ ಇರ್ತೀನಿ ಮನಸ್ಸಲ್ಲಿ. ಆ ಯಮ್ಮ ಕಣ್ಣಲ್ಲಿ ನೋಡಿ ಏನೇ ಆಗಲಿ ಕಣ್ಣಲ್ಲಿ ನೋಡಿ ಅವರು ಟ್ರೀಟ್ಮೆಂಟ್ ಕೊಟ್ಟರೆ ಒಳ್ಳೆಯದು ಅಲ್ವಾ ಸ್ನೇಹಿತರೆ. ಅವರೇ ಡೆಲಿವರಿ ಮಾಡಿರೋದು, ಪ್ರಾಬ್ಲಮ್ ಆಗಿದೆ, ಬಂದು ತೋರಿಸ್ತಾ ಇದ್ದೀವಿ, ಬಟ್ ಅವರು ಕನ್ಸಿಡರೇ ಮಾಡ್ತಾ ಇಲ್ಲ. ಸೊ ನೋಡಿ ಒಂದ್ಸಲ ನೋಡಿ ಗಾಯ ನೋಡಿ ಆಮೇಲೆ ಟ್ಯಾಬ್ಲೆಟ್ ಏನಿದೆ ಕೊಡಿ ಅಂತ ನಮ್ಮಮ್ಮ ಕೇಳಿದ್ರೆ ಹೇಳ್ತಾರೆ. ಸೊ ನಾನೇ ಡೆಲಿವರಿ ಮಾಡಿರೋದು, ನನಗೆ ಗೊತ್ತಿರೋದಿಲ್ವಾ, ಇಂಥ ಕೇಸ್ ಎಷ್ಟೊಂದು ನೋಡಿದ್ದೀನಿ ನಾನು, ಇದನ್ನು ತೊಗೊಂಡೋಗಿ ಸರಿ ಹೋಗಿ ನೀಟಾಗಿ ಆಗುತ್ತೆ ಅಂತ ಹೇಳಿ ಕಳಿಸ್ಬಿಟ್ರು. ಎಷ್ಟೊಂದು ತುಂಬ ಜನ ಇರ್ತಾರಲ್ಲ ಗೌರ್ಮೆಂಟ್ ಆಸ್ಪತ್ರೆ ಅಂದರೆ, ಸೊ ತುಂಬ ಜನ ಇರ್ತಾರಲ್ಲ, ಸೊ ಹಂಗಾಗಿ ತುಂಬ ಬೇಜಾರಾಗಿ ಅಲ್ಲಿಂದ ಬಂದುಬಿಟ್ಟೆ. ಬಂದ ಮೇಲೆ ನಾನು ಮನೇಲಿ ಕುತ್ಕೊಂಡು ಯೋಚನೆ ಮಾಡಿದೆ, ಇದು ಕ್ಲಿಯರ್ ಆಗ್ತಾಯಿಲ್ಲ. ಇನ್ನು ನಾರ್ಮಲ್ ಅಲ್ಲೆಲ್ಲೂ ಯಾರೂ ಅಷ್ಟು ನಂಗೆ ಗೊತ್ತಿರೋದು ಯಾರೂ ಹಾಸ್ಪಿಟಲ್ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ಸೊ ಆವಾಗ ನಾನು ನಮ್ಮ ಚಿಕ್ಕಮ್ಮಂಗೆ ಫೋನ್ ಮಾಡ್ತೀನಿ. ನಮ್ಮ ಚಿಕ್ಕಮ್ಮನ ಫ್ರೆಂಡು ನರ್ಸು, ಸೊ ಅವರೇ ನಮಗೆ ಈ ಗೌರ್ಮೆಂಟ್ ಹಾಸ್ಪಿಟಲ್ ರೆಫರ್ ಮಾಡಿದಿತ್ತು, ಡೆಲಿವರಿ ಮಾಡಿಸಿದಿತ್ತು. ಅವರು ಡೆಲಿವರಿ ಮಾಡ್ಬೇಕಾದ್ರೆ ಅವರು ಇದ್ದರು ನಮ್ಮ ಜೊತೆ. ಸೊ ಅವ್ರನ್ನ ನಾವು ಕಾ ಹೇಳ್ತೀವಿ ಅವ್ರಿಗೆ ಈ ರೀತಿ ಆಗಿದೆ ಅಂತೇಳಿ. ಸೊ ಆಂಟಿ, ನಾನು ಅವ್ರನ್ನ ಆಂಟಿ ಅಂತ ಕರಿತೀನಿ. ಅವರು ನರ್ಸ್ ಏನು ಮಾಡ್ತಾರೆ, ಸರಿ ರಾಮನಗರದಲ್ಲಿ ನಂಗೆ ಗೊತ್ತಿರೋ ಒಬ್ಬರು ಲೇಡಿ ಡಾಕ್ಟರ್ ಇದ್ದಾರೆ, ಅಲ್ಲಿ ಹೋಗಿ ತೋರಿಸೋಣ ಅಂತೇಳಿ ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಅಲ್ಲಿ ಹೋದ್ವಿ ಆಟೋ ಮಾಡಿಕೊಂಡು. ನೆಕ್ಸ್ಟ್ ಡೇ ನಾವು ಪ್ರತಿಯೊಂದು ಆಸ್ಪತ್ರೆಗೂ ಆಟೋನೇ ಸುತ್ತಿರೋದು, ಆಟೋ ಮಾಡ್ಕೊಂಡು ಮಾಡ್ಕೊಂಡು ಸುತ್ತಿರೋದೇ ಆಗೋಗಿದೆ. ಹೋದ್ವಿ, ಅಲ್ಲಿ ನೋಡಿದ್ರು, ಅವ್ರು ಹೇಳಿದ್ರು ಅದನ್ನು ಕಟ್ ಮಾಡಿ ರೀಸ್ಟಿಚ್ ಮಾಡಬೇಕಾಗುತ್ತೆ, ಪಸ್ಸೆಲ್ಲ ಆಗಿರೋದ್ರಿಂದ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಮಗೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ರೀತಿ ತಿರುಗಿ ಮತ್ತೆ ರೀಸ್ಟಿಚ್ ಮಾಡ್ತಾರೆ ಅಂತೇಳಿ. ತುಂಬಾ ಹತ್ತಿದಿ, ನಂಗೆ ಬೇಜಾರಾಗ್ಬಿಡ್ತು. ಮಗುಗೆ ಹಾಲು ತೊಗೊಂಡೋಗಿಲ್ಲ, ಏನೂ ಪ್ರಿಪ್ರೇಷನ್ ಇಲ್ಲ ನಮಗೆ, ಒಂಥರ ಆಗ್ಬಿಡ್ತು ನನಗೆ, ಏನಪ್ಪ ಮಾಡೋದು ಈಗ ಹೇಳ್ತಿದ್ದಾರಲ್ಲ ಅಂತೇಳಿ. ನಮ್ಮ ಆಂಟಿ ಅಂದರು, ಇಲ್ಲ ಇದು ಒಳ್ಳೇದೇ, ಅವ್ರು ಹೇಳ್ತಾ ಇದ್ದಾರೆ ಡಾಕ್ಟ್ರು ದೊಡ್ಡದಾಗೋದು ಮುಂಚೆ ಅದನ್ನು ಕ್ಲಿಯರ್ ಮಾಡ್ಕೊಬಿಡೋದು ಒಳ್ಳೇದಲ್ವಾ ಅಂತೇಳಿದ್ರು. ಏನೂ ಆಗಲ್ಲ, ರೀಸ್ಟಿಚ್ ಮಾಡಿಸು ಅಂದರು. ಸರಿ ಅಂತೇಳಿ ಮತ್ತೆ ಅನಸ್ಟೇಸಿಯಾ ಕೊಟ್ಟು ರೀಸ್ಟಿಚ್ ಮಾಡಿದ್ರು.
ರೀಸ್ಟಿಚ್ ಮಾಡಿಸಿ ಅಲ್ಲೇ ಒಂದು ಎರಡು ಅವರ್ ಅಲ್ಲೇ ನಾನು ರೆಸ್ಟ್ ಮಾಡಿ ಆಮೇಲೆ ಸಂಜೆ ಹಂಗೆ ಹೊರಡಿ ಅಂದರು. ಅಲ್ಲಿ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದರು. ನೋ ಪೇಯ್ನ್ ಇರಲಿಲ್ಲ ನನಗೆ. ಹೇಗೋ ಆರಾಮಾಗಿ ಆಟೋದಲ್ಲಿ ಕುತ್ಕೊಂಡು ಬಂದೆ ಸ್ನೇಹಿತರೆ. ಬಂದ ಮೇಲೂ ಕೂಡ ಏನೂ ಪೇಯ್ನ್ ಇರಲಿಲ್ಲ. ಸಂಜೆ ಕಾಫಿ ಎಲ್ಲ ತೊಗೊಂಡು ನೈಟು ಎಂಟು ಗಂಟೆಗೆ ಊಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಪಾಪುನು ಮಲ್ಕೋತು, ನಾನು ಮಲ್ಕೊಂಡೆ. ಸೊ ಒಂದು ಗಂಟೆ ರಾತ್ರಿಗೆ ನನಗೆ ಜ್ವರ ಚಳಿ ಎಲ್ಲ ಶುರು ಆಯಿತು ಪೇಯ್ನಿಗೆ. ಎಷ್ಟು ಮಟ್ಟಿಗೆ ಅಂತಂದರೆ ನನಗೆ ಸಖತ್ತು ಪೇಯ್ನ್ ಶುರು ಆಗ್ತು. ನಂಗೆ ಅಳು ತಡೆಯೋಕೆ ಆಗ್ತಾಯಿಲ್ಲ. ಎದ್ದು ಕೂತ್ಕೊಂಡಿದ್ದೀನಿ ನಾನು, ಕೂತ್ಕೊಂಡು ಫೀಡ್ ಮಾಡೋಕ್ಕೂ ಆಯ್ತಾಯಿಲ್ಲ. ಮಗುಗೆ ಕೆಳಗಡೆ ದಿಂಬು ಕೊಟ್ಕೊಂಡು ಈ ಈ ರೀತಿ ಒರಗಿಸ್ಕೊಂಡು ಹಿಂಗೆ ಕೂತ್ಕೊಂಡು ಫೀಡ್ ಮಾಡಿದ್ದೀನಿ ಮಗುಗೆ. ತುಂಬ ಕಷ್ಟಪಟ್ಟಿದ್ದೀನಿ. ನನ್ನ ಕಷ್ಟ ನಮ್ಮ ಅಮ್ಮಂಗೆ ನೋಡೋಕೆ ಆಗ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ಬೆಳಿಗ್ಗೆ ಆಯಿತು. ಬೆಳಿಗ್ಗೆ ಆದಮೇಲೆ ನರ್ಸ್ಗೆ ಫೋನ್ ಮಾಡಿ ಹೇಳಿದ್ರು, ನಮ್ಮ ತಾಯಿ ಈ ರೀತಿ ತುಂಬ ಪೇಯ್ನ್ ಅಂತ ಅಳ್ತಾ ಇದ್ದಾಳೆ ಅಂತ. ನಮ್ಮ ನಮ್ಮ ಆಂಟಿ ಏನು ಮಾಡಿದ್ರು, ನರ್ಸ್ನ ಕರ್ಕೊಂಡು ಬಂದರು. ಮನೇಲೇ ಒಂದು ಇಂಜೆಕ್ಷನ್ ಕೊಟ್ಟರು. ಇಂಜೆಕ್ಷನ್ ಕೊಟ್ಟು ಹೋದ್ಮೇಲೆ ನೋವು ಕಡಿಮೆ ಆಯಿತು ನನಗೆ ಸ್ನೇಹಿತರೆ. ಸೊ ಅದೆಲ್ಲ ಆದಮೇಲೆ ಒನ್ ವೀಕ್ ಆಯಿತು. ಒಂದು ವೀಕ್ ಆದಮೇಲೆ ಮತ್ತೆ ವಾಸಿ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಕ್ಲಿಯರಾಗಿ ವಾಸಿ ಆಯ್ತಾ ಬರೋದು. ಆ ಕೊನೆ ಹೊಲಿಗೆ ಏನಿದೆ ಅದು ವಾಸಿನೇ ಆಗಲಿಲ್ಲ ಸ್ನೇಹಿತರೆ. ಅಲ್ಲಿಗೆ ಬಂದು ಕರೆಕ್ಟಾಗಿ ಗಾಯ ಅಷ್ಟಕ್ಕೆ ಸ್ಟಾಪ್ ಆಗ್ಬಿಡೋದು. ಒಂಥರ ಓಲ್ ಥರ ಗುಂಡಿ ಥರ ನಿಂತ್ಕೊಂತು, ಓಲ್ ಥರ ಆಗ್ಬಿಡ್ತದು. ಕ್ಲಿಯರೇ ಆಗ್ತಾಯಿಲ್ಲ ನನಗೆ ಅದು. ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ. ತಿರುಗಿ ಮತ್ತೆ ಹೋದ್ವಿ. ಹತ್ತು ದಿವಸ ಬಿಟ್ಟು ಮತ್ತೆ ಹೋದ್ವಿ. ಅಲ್ಲೋಗಿ ತೋರಿಸಿದ್ವಿ. ಈ ಸ್ಕಿನ್ ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ ನಾವು ಮತ್ತೆ ರೀಸ್ಟಿಚ್ ಮಾಡಬೇಕಾಗುತ್ತೆ ಅಂದರು. ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಬೇಜಾರಾಗ್ಬಿಡ್ತು ನನಗೆ. ಈ ಥರ ಮೂರು ಸಲ ನಾನು ರೀ ರೀಸ್ಟಿಚ್ ಮಾಡಿಸ್ಕೊಳ್ಳೋದ್ಕಿಂತ ಸಿಸರಿಯನ್ನೇ ಮಾಡಿಸ್ಕೊಬೋದಿತ್ತಲ್ಲ, ನಾರ್ಮಲ್ ಡೆಲಿವರಿ ಅವಶ್ಯಕತೆಯೇ ಇರ್ತಿರ್ಲಿಲ್ಲ ಅಂತ ಅನಿಸ್ಬಿಡ್ತು ನನಗೆ. ಎಷ್ಟು ಬೇಜಾರಾಯಿತು ಅಂದರೆ ಲೈ ಹೆಣ್ಣಿನ ಕಷ್ಟ ಯಾರಿಗೂ ಬೇಡ ಅಂತ ಅನಿಸ್ಬಿಡ್ತು ನಿಜವಾಗ್ಲೂ. ಅವತ್ತು ನಾನು ಡಿಲ್ವರಿ ಟೈಮಲ್ಲೂ ನನಗೆ ಇಷ್ಟು ಇಷ್ಟು ನಾನು ಅತ್ತೇ ಇರಲಿಲ್ಲ. ನಾನು ಅವತ್ತು ಅಷ್ಟು ಅತ್ತಿದ್ದೀನಿ. ಈ ಥರ ತಿರ್ಗಾ ಮತ್ತೆ ಹೇಳ್ತಿದ್ದಾರಲ್ಲ, ನಂಗೆ ಆಗ್ತಾಯಿಲ್ಲ ಅಂತ ನಮ್ಮ ಅಮ್ಮನಿಗೆ ನಾನು ಹೇಳ್ತಾ ಇದ್ದೀನಿ, ನಂಗೆ ತುಂಬ ಅಳು ಬರ್ತೈತೆ, ಆಗ್ತಿಲ್ಲ ಅಮ್ಮ, ಏನು ಮಾಡೋದು ಅಂತ. ಇಲ್ಲ, ಅವರು ಹೇಳ್ತಾ ಇದ್ದಾರೆ ಬೇರೆ ಟ್ರೀಟ್ಮೆಂಟ್ ಏನೋ ಕೊಡ್ತಾರೆ ಅವರು, ನೀಟಾಗಿ ಸ್ಟಿಚ್ ಎಲ್ಲ ಹಾಕಿ ಇದು ಮಾಡ್ತಾರೆ ಈ ಸಲ ಅಂತೆಲ್ಲ ಹೇಳಿದ್ರು. ಸರಿ ಅಂತೇಳಿ ಸ ಮತ್ತೆ ರೀಸ್ಟಿಚ್ ಮಾಡಿದ್ರು. ನನಗೆ ಆಪ್ರೇಷನಲ್ಲಿ ರೀಸ್ಟಿಚ್ ಮಾಡ್ತಾವ್ರೆ, ಕಣ್ಣಲ್ಲಿ ನೀರು ಸುರಿತೈತೆ ನನಗೆ ನೆನೆಸ್ಕೊಂಡು. ಏನೇ ನನ್ನ ಜೀವನ ಏನು ಆಗ್ತಿದೆ, ಯಾಕೆ ಈ ರೀತಿ ಆಗ್ತಿದೆ, ನನಗೆ ಈ ರೀತಿ ಆಗಬೇಕಾ, ಏನು ಮಾಡಲಿ, ಖುಷಿ ಖುಷಿಯಾಗಿ ಮಗು ಜೊತೆ ಇರೋದು ಬಿಟ್ಬಿಟ್ಟು ನನಗೆ ಈ ನೋವು ಅನುಭವಿಸ್ತಾ ಇದ್ದೀನಲ್ಲ ನಾನು ಅಂತೇಳಿ ನಂಗೆ ತುಂಬ ನಂಗೆ ಅಳ್ತಾ ಇದ್ದೀನಿ. ಡಾಕ್ಟರ್ ಕಣ್ಣಲ್ಲಿ ಟಿಶ್ಯೂ ಪೇಪರಲ್ಲಿ ಹಿಂಗೆ ಹಂಗೂ ಕಣ್ಣೀರು ಹಿಂಗೆ ಇದು ಮಾಡಿದ್ರು. ಅಳಬೇಡ, ಇಂಥ ತುಂಬ ಕೇಸಸ್ ನೋಡಿದ್ದೀವಿ, ಕ್ಲಿಯರ್ ಆಗುತ್ತೆ, ಏನಾಗಲ್ಲ ಅಂದರು ಲೇಡಿ ಡಾಕ್ಟರು. ಸರಿ ಅಂತೇಳಿ ಮತ್ತೆ ಮನೆಗೆ ಬಂದ್ವಿ ಸ್ನೇಹಿತರೆ. ಅದಾದಮೇಲೆ ಇದೇ ರೀತಿ ಒಂದು ಹತ್ತು ಹದಿನೈದು ದಿವಸ ತಗೋತು ಅದು ವಾಸಿ ಆಗೋದಕ್ಕೆ. ಕೊನೆಗೂ ಕ್ಲಿಯರಾಗಿ ವಾಸಿ ಆಗಲಿಲ್ಲ ನನಗೆ. ಅದು ಹೋಲ್ ಥರನೇ ಉಳ್ಕೊಂಬಿಡ್ತು, ನೀಟಾಗಿ ಅದು ಸ್ಟಿಚ್ ಕ್ಲಿಯರಾಗಿ ವಾಸಿ ಆಗಲಿಲ್ಲ.
ನಾನೇನು ಮಾಡಿದೆ, ಬಿಡು ತಿರುಗಿ ಮತ್ತೆ ಹೋದ್ರೆ ತಿರುಗಿ ಸ್ಟಿಚಿಂಗ್ ಅಂತಾರೆ, ನನಗೆ ಅದೆಲ್ಲ ಆಗಲ್ಲ, ನಾನು ಹೇಳ್ಕೊಳ್ಳೋದೇ ಬೇಡ ಬಿಡು ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ. ನಮ್ಮ ಅಮ್ಮಂಗೆ ನಾನು ಹೇಳ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ನಾನು ನಾನು ತಿರುಗಿ ಮತ್ತೆ ನರ್ಸ್ಗೆ ನಾನು ಹೇಳ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಬರೀ ಇಷ್ಟೇ ಅನಿಸುತ್ತೆ ನನ್ನ ಜೀವನ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಪೇಯ್ನ್ ಬಂದಾಗ ಟ್ಯಾಬ್ಲೆಟು ತರಿಸ್ಕೊಳ್ಳೋದು, ನುಂಗ್ಕೊಳ್ಳೋದು, ಸುಮ್ಮನೆ ಆಗ್ಬಿಡೋದು, ಇದೇ ರೀತಿ ಮಾಡ್ತಾಯಿದ್ದೆ. ನನಗೆ ಹಾಲು ಕೂಡ ಕಡಿಮೆ ನನ್ನ ಮಗುಗೆ. ಈ ಥರ ಎಲ್ಲ ಟೆನ್ಷನ್ ಮಾಡಿಕೊಂಡು ಯೋಚನೆ ಮಾಡಿಕೊಂಡು ನಾನು ಕೂತಿದ್ರೆ ಹಾಲೆಲ್ಲಿಂದ ಬರುತ್ತೆ ಸ್ನೇಹಿತರೆ ಹೇಳಿ. ಸೊ ಮೊದಲು ಮೇಯ್ನಾಗಿ ನಾವು ಮಕ್ಕಳು ಪ್ರೇ ಬಾಣಂತನದಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಬಾಣಂತನದಲ್ಲಿ ಮೈಂಡ್ ಫ್ರೀ ಇರಬೇಕು, ಟೆನ್ಷನ್ ಅಂತೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಹಾಲು ಕಡಿಮೆ ಆಗಿಬಿಡುತ್ತೆ. ನನಗೆ ಅದೇ ರೀತಿ ಆಗಿತ್ತು. ನಾನು ಯಾವಾಗ ಯೋಚನೆ ಮಾಡೋದಕ್ಕೆ ಶುರು ಮಾಡಿದೆ ಮಗುಗೆ ಹಾಲು ಕಡಿಮೆ ಆಗ್ಬಿಡ್ತು. ನಾನು ಏನೇ ತಿಂದರೂ ಕೂಡ ಹಾಲು ಜಾಸ್ತಿ ಆಗ್ತಾನೇ ಇರಲಿಲ್ಲ. ಸಖತ್ ಸಫರ್ ಮಾಡಿದ್ದೀನಿ ನಾನು ಈ ಒಂದು ಇನ್ಸಿಡೆಂಟಿಂದ. ಎಷ್ಟರ ಮಟ್ಟಿಗೆ ಅಂತ ಅಂದರೆ ನಾನು ಆ ಬಾಣತನ ಎಂಜಾಯ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಅದೆಲ್ಲ ಆದಮೇಲೆ ಮಡ್ರಾಸೈ ನನ್ನಿಂದ ಮಗುಗೂ ಕೂಡ ಆಗ್ಬಿಡ್ತು, ಕಣ್ಣೆಲ್ಲ ಫುಲ್ ರೆಡ್ಡು ಕಟ್ಕೊಂಡ್ಬಿಡ್ತು. ಅದನ್ನು ತಿರುಗಿ ಮತ್ತೆ ಹಾಸ್ಪಿಟಲ್ಗೆ ಹೋಗಿ ತೋರಿಸಿದ್ವಿ, ಡ್ರಾಪ್ಸ್ ಹಾಕಿ ಕ್ಲಿಯರ್ ಮಾಡ್ಕೊಂಡ್ವಿ. ನನಗೇನಾಯಿತು ಅಂದರೆ ನಾನು ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಮಾಡಿ ಈ ಕಣ್ಣು ಫುಲ್ ರೆಡ್ ಉಳ್ಕೊಂಡೇ ಬಿಡ್ತು. ಈ ಕಣ್ಣೇನು ಜಾಸ್ತಿ ಉಳು ರೆಡ್ ಆಗಲಿಲ್ಲ ಸ್ನೇಹಿತರೆ, ಇದು ನಾನು ಚೆನ್ನಾಗಿ ಉಜ್ಜಿದ್ರಿಂದ ಇದು ಫುಲ್ ರೆಡ್ಡಾಗೇ ಉಳ್ಕೊಂಬಿಟ್ಟಿತ್ತು ನನಗೆ. ಅದೊಂದು ಹತ್ತು ಹದಿನೈದು ದಿವಸದ ಗಂಟ ಕ್ಲಿಯರ್ ಆಗೋದಕ್ಕೆ ಟೈಮ್ ತಗೋತು. ತಿರ್ಗದೆಲ್ಲ ಆದಮೇಲೆ ಬಾಣ್ತನದಲ್ಲಿ ಸೊ ಹೆಣ್ಮಕ್ಳು ಗೊತ್ತಿರುತ್ತೆ, ಫೈವ್ ಮಂತ್ಸ್ಗೆ ಇಲ್ಲ ಸೆವೆನ್ ಮಂತ್ಸ್ಗೆ ತೊಟ್ಲು ಸೂತ್ಕ ಅನ್ನೋದಾಗುತ್ತೆ ಪ್ರತಿಯೊಬ್ಬರು ತಾಯಿಗೂ ಕೂಡ. ಸೊ ಅದು ಆಯಿತು. ಅದೆಲ್ಲ ಆದಮೇಲೆ ಆ ಟೈಮಲ್ಲಿ ಏನಾಯಿತು, ಓಲಾಗಿ ಉಳ್ಕೊಂಡಿತ್ತಲ್ಲ ಅದು ಗಾಯ ತುಂಬ ದೊಡ್ಡದಾಯ್ತಾ ಶುರು ಆಯಿತು. ಮತ್ತೆ ಪಸ್ಸಾಗೋದಕ್ಕೆ ಶುರು ಆಯಿತು, ಕೀವು ರಕ್ತ ಬರೋದಕ್ಕೆ ಶುರು ಆಯಿತು. ನನಗೆ ಫುಲ್ಲು ಟೆನ್ಷನ್ ಆಗ್ಬಿಡ್ತು, ಭಯ ಶುರುವಾಯಿತು, ಏನು ಮತ್ತೆ ಇದೇ ರೀತಿ ಆಯ್ತಲ್ಲ ಅಂತೇಳಿ. ಆವಾಗ ಸೆವೆನ್ ಮಂತ್ಸ್ ನನಗೆ ಸ್ನೇಹಿತರೆ. ಇನ್ನೇನು ಟೂ ಮಂತ್ಸು ನಾನು ಡೆಲಿವರಿ ಮುಗಿಸ್ಕೊಂಡು ಗಂಡನ ಮನೆಗೆ ಬರಬೇಕು. ಇಲ್ಲಿ ಯಾರೂ ಇಲ್ಲ ಲೇಡೀಸು, ನಾನೊಬ್ಬಳೇ. ಯಾರಿಗೆ ಹೇಳ್ಕೊಳ್ಳೋಣ, ತಿರುಗಿ ಮತ್ತೆ ಕ್ಲಿಯರ್ ಆಗಲಿಲ್ಲ ಅಂದರೆ ಆಸ್ಪತ್ರೆಗೆ ಮನೆ ಅಂತ ಸುತ್ಕೊಂಡಿರಬೇಕು. ಕ್ಲಿಯರ್ ಮಾಡ್ಕೊಳ್ಳೋದಿದ್ರೆ ಇಲ್ಲೇ ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡೋಣ, ವಾಸಿ ಎಲ್ಲ ಮಾಡಿಕೊಂಡು ಅಂತ ನಾನು ನಮ್ಮ ಅಮ್ಮಂಗೆ ಹೇಳಿದೆ. ತಿರ್ಗಿ ಮತ್ತೆ ಇದೇ ರೀತಿ ಆಗಿದೆ ಅಂತೇಳಿ. ಸೊ ನಮ್ಮಮ್ಮ ಏನು ಮಾಡಿದ್ರು, ನಮ್ಮ ಆಂಟಿಗೆ ಕಾಲ್ ಮಾಡಿದ್ರು, ತಿರುಗಿ ಮತ್ತೆ ಇದೇ ರೀತಿ ಆಗಿದೆ ಅಂತೇಳಿ. ಅವರು ನರ್ಸಿಗೆ, ಅಲ್ಲೇ ಮನೆ ಪಕ್ಕನೇ ಅಲ್ವಾ ನರ್ಸ್ ಇರೋದು, ಅವ್ರಿಗೆ ಹೇಳಿ ಅವ್ರನ್ನ ಕರ್ಕೊಂಡು ಬಂದರು. ಸೊ ಬಂದಮೇಲೆ ನೋಡಿದ್ರು, ಏನು ಈ ಥರ ಮಾಡ್ಕೊಂಬಿಟ್ಟಿದ್ಯಾ ಗಾಯ ಇಷ್ಟೊಂದು, ನಾನು ಕ್ಲಿಯರ್ ಆಗಿದೆ ಅಂದ್ಕೊಂಡೆ, ನೀನು ಫೋನೇ ಮಾಡಿಲ್ವಲ್ಲ ಅಂತ ಅಂದರು. ಸೊ ನನಗೆ ಇಲ್ಲ, ನಾನು ಇದಾಗೋದೇ ಇಲ್ವೇನೋ, ಚಿಕ್ಕ ಹೋಲ್ ಥರ ಇತ್ತಲ್ಲ ಸರಿ ಬಿಡು ಅಂತ ಸುಮ್ಮನೆ ಆಗ್ಬಿಟ್ಟಿದೆ ಆಂಟಿ, ಇದು ಜಾಸ್ತಿ ಈಗ ಮತ್ತೆ ಈ ರೀತಿ ಆಗಿದೆ ಅಂತೇಳಿ. ಸರಿ ಆಯಿತು, ಇದು ಮತ್ತೆ ನಾವು ತೋರಿಸೋಣ, ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡ, ನಾನು ಇನ್ನೊಂದಷ್ಟು ಜನ ಡಾಕ್ಟರ್ ಪರಿಚಯ ಇದ್ದಾರೆ, ನಾನು ಮಾಡಿಸ್ತೀನಿ, ಇದು ನಿನಗೆ ನಾರ್ಮಲ್ ಹೊಸದು ಅಂತ ಅನಿಸುತ್ತೆ, ಬಟ್ ಇಂಥ ಕೇಸ್ಗಳು ನಾನು ತುಂಬ ನೋಡಿರ್ತೀನಿ, ಟೆನ್ಷನ್ ತೊಗೊಳಕ್ಕೆ ಹೋಗಬೇಡ, ಆರಾಮಾಗಿರು ಅಂತ ಧೈರ್ಯ ಹೇಳ್ಬಿಟ್ಟು ಹೋದರು. ಆದರೆ ಅವತ್ತು ನೈಟ್ಗೆ ಅದು ಜಾಸ್ತಿ ಪೇಯ್ನ್ ಶುರು ಆಗ್ಬಿಡ್ತು. ನನ್ನ ಗಾಯ ಇಷ್ಟು ಓಲಿದ್ದಿತ್ತು, ಗಾಯ ಇಷ್ಟಿದ್ದಿತ್ತು ಸ್ನೇಹಿತರೆ, ಇಷ್ಟು ಅಗಲ ಆಯಿತು ಗಾಯ. ತುಂಬಾ ನನಗೆ ಇಲ್ಲ, ನನ್ನ ಕತೆ ಮುಗೀತು, ನಾನು ಇನ್ನು ಬದುಕಲ್ಲ ಅನ್ನೋ ರೀತಿಲಿ ನಾನು ಯೋಚನೆ ಮಾಡಿಬಿಟ್ಟೆ. ಅಷ್ಟು ಟೆನ್ಷನ್ ಆಯ್ತಿತ್ತು ನನಗೆ. ಫುಲ್ ಅಳ್ತಾ ಇದ್ದೀನಿ ನಾನು, ನಮ್ಮ ಅಮ್ಮನ ಮೇಲೆಲ್ಲ ಕಿರ್ಚಾಡ್ತಾ ಇದ್ದೀನಿ. ನನಗೆ ನನ್ನ ಮಗು ಬೇಕು, ನನ್ನ ಮಗುನ ಬಿಟ್ಟು ನಾನು ಸಾಯಲ್ಲ, ನಾನು ಹೋಗಲ್ಲ, ನಿನ್ನಿಂದನೇ ಈ ಥರ ಪ್ರಾಬ್ಲಮ್ ಆಗಿತ್ತು, ನೀನು ಯಾಕೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ತೋರಿಸ್ದೆ, ಪ್ರೈವೇಟಲ್ಲಿ ತೋರಿಸ್ಬೇಕಿತ್ತು, ನೀನು ಮಾಡಿದ್ದರಿಂದ ನನಗೆ ಈ ರೀತಿ ಆಯಿತು ಅಂಥೇಳಿ ನಮ್ಮ ಅಮ್ಮನಿಗೆಲ್ಲ ಬೈದ್ಬಿಟ್ಟಿದ್ದೀನಿ. ಸೊ ನಾನು ತುಂಬ ಸಲ ಸಾಕಷ್ಟು ಬಾರಿ ನಮ್ಮ ಅಮ್ಮನಿಗೆ ಸಾರಿ ಕೇಳಿದ್ದೀನಿ ಈ ವಿಷಯದ ಬಗ್ಗೆ. ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಇಲ್ಲೂ ಗಿಲ್ಟ್ ಫೀಲ್ ಕಾಡ್ತಿದೆ, ನಾನು ಅವತ್ತು ಆ ರೀತಿ ಮಾತಾಡಬಾರ್ದಾಗಿತ್ತು ಅಂಥೇಳಿ. ಆದರೆ ನಮ್ಮಮ್ಮ ನಂಗೆ ಟೆನ್ಷನ್ ಮಾಡ್ಕೊಳ್ಳಿಲ್ಲ, ನಮ್ಮಮ್ಮ ಬೇಜಾರು ಮಾಡ್ಕೊಳ್ಳಿಲ್ಲ ನಾನು ಅಂದಿದ್ದಕ್ಕೆ. ಅವ್ರ ತಲೆಯಲ್ಲಿ ಇದ್ದಿತ್ತು ಒಂದೇ, ಅವ್ರಿಗೆ ಕಾಡ್ತಿದ್ದಿತ್ತು ಒಂದೇ, ನನ್ನ ಮಗಳು ಹುಷಾರಾಗಬೇಕು, ಈಗ ನಾನು ತಾಯಿಯಾಗಿ ನನ್ನ ಮಗುನ ಹೆಂಗೆ ಬಿಟ್ಟು ನಾನು ಹೊರ್ಟೋಗ್ತೀನೋ ಅಂತ ನಾನು ಯೋಚನೆ ಮಾಡ್ತಿದ್ದೇನೆ. ಸೊ ನಮ್ಮಮ್ಮ ಕೂಡ ಅಷ್ಟೇ, ಅವರು ತಾಯಿಯಾಗಿ ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡ್ತಿದ್ರು, ನನ್ನ ಮಗಳು ಹುಷಾರಾಗಬೇಕು, ನನ್ನ ಮಗಳಿಗೆ ಗಾಯ ವಾಸಿ ಆಗಬೇಕು ಅಂತ ಅವ್ರು ಯೋಚನೆ ಮಾಡ್ತಿದ್ರು. ಅವ್ರು ಈಗಲೂ ಕೂಡ ಮನಸ್ಸಲ್ಲಿ ಅದು ಇಟ್ಕೊಂಡಿಲ್ಲ, ಆದರೆ ನನ್ನ ಮನಸ್ಸಲ್ಲಿ ಈಗಲೂ ಕೊರೆಯುತ್ತೆ, ನಾನು ಹಂಗೆ ಮಾತಾಡಬಾರ್ದಾಗಿತ್ತು ಅವತ್ತು ಅಂತೇಳಿ. ಅಮ್ಮ ಸಾರಿ, ಈ ಈ ವಿಡಿಯೋದಲ್ಲಿ ನಿನಗೆ ಇನ್ನೂ ಒಮ್ಮೆ ಸಾರಿ ಕೇಳ್ತಾ ಇದ್ದೀನಿ, ತಪ್ಪಾಯಿತು, ನಾನು ಅವತ್ತು ಆ ರೀತಿ ಎಲ್ಲ ಮಾತಾಡಬಾರ್ದಾಗಿತ್ತು, ಸಾರಿ. ಅದೆಲ್ಲ ಆದಮೇಲೆ ಸ್ನೇಹಿತರೆ, ಮತ್ತೆ ನಮ್ಮಮ್ಮ ನಮ್ಮಮ್ಮ ನಮ್ಮ ಆಂಟಿ ನರ್ಸೆಲ್ಲ ಕೂತು ಮಾತಾಡ್ತಾರೆ, ಎಲ್ಲಿ ತೋರಿಸಿದ್ರೆ ಬೆಸ್ಟು ಅಂತೇಳಿ. ನಾನು ಎಷ್ಟು ಅಳ್ತಾ ಇದ್ದೆ ಅಂದರೆ, ಕೂತಿದ್ರು ಅಳೋದು, ನಿಂತಿದ್ರು ಅಳೋದು, ಅಲ್ಲಿ ಕುಡಿಸ್ತಾ ಇರ್ತೀನಿ, ಅಳ ಮಗುಗೆ ಫೀಡ್ ಮಾಡ್ತಾ ಮಾಡ್ತಾ ನನ್ನ ಕಣ್ಣಲ್ಲಿ ನೀರು ಸುರಿತಾ ಇರೋದು, ಯೋಚನೆ ಮಾಡಿ ಮಾಡಿ ಇಷ್ಟೇ ನಾನು ಇದೆಲ್ಲ. ಯಾಕಂದರೆ ನಾನು ಇದೆಲ್ಲ ಕೇಳಿರಲಿಲ್ಲ ಮುಂಚೆ ಎಲ್ಲ, ಈ ರೀತಿ ಆಗುತ್ತೆ, ಸಿ ನಾರ್ಮಲ್ ಡೆಲಿವರಿಲೂ ಈ ರೀತಿ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಕೇಳಿರಲಿಲ್ಲ, ಅದು ಗೊತ್ತಿರಲಿಲ್ಲ ನನಗೆ. ನಾರ್ಮಲ್ ಡೆಲಿವರಿ ಅಂದರೆ ಈಸಿ, ಅದೇ ಬೆಸ್ಟ್ ಅಂತ ನನ್ನ ತಲೆಯಲ್ಲಿ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತು ಅವಾಗೆಲ್ಲ. ಬಟ್ ಅದರಿಂದ ಈ ಥರ ಎಲ್ಲ ತೊಂದರೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಅದು ನಾನು ಅನುಭವಿಸಾದ್ಮೇಲೆ ನನಗೆ ಗೊತ್ತಾಗಿತ್ತು. ಆವಾಗ ನಮ್ಮ ಅಜ್ಜಿ ಹೇಳೋರು, ಈ ರೀತಿ ಅಳಬೇಡ, ಮುಖ ಎಡ ಮುಖ ಎಲ್ಲ ಗಡ್ತ್ಕೊಳ್ಳುತ್ತೆ, ಊದ್ಕೊಳ್ಳುತ್ತೆ, ಬ ಬಾಣ್ತನದಲ್ಲಿ ಈ ಥರ ತಾಯಿದಿರು ಅಳಬಾರ್ದು, ಬಾಣಂತಿ ನೀನು ಅಳಬೇಡ, ಬಾಣಂತಿ ನೀನು ಅಳಬೇಡ, ಮುಖ ಎಲ್ಲ ಊದ್ಕೊಳ್ಳುತ್ತೆ ಅಂತ ಎಲ್ಲ ಬೈಯೋರು ನಮ್ಮ ಅಜ್ಜಿ, ಬುದ್ಧಿ ಹೇಳ್ತಾಯಿದ್ರು. ಆದರೂ ನನಗೆ ಗೊತ್ತಲ್ಲ, ಒಂದು ಸಲ ಏನಾದರೂ ತಲೆಗೆ ಬಂದರೆ ಅದನ್ನೇ ಯೋಚನೆ ಮಾಡ್ತಾ ಇರ್ತೀವಿ.
ಸರಿ ಅಂತೇಳಿ ಅವರೆಲ್ಲ ಯೋಚನೆ ಮಾಡಿ ಬಿಡದಿಲಿ ಒಬ್ಬರು ಡಾಕ್ಟರ್ ಇದ್ದರು, ಜೆಂಟ್ಸು. ಹಾಗೆ ನಮ್ಮ ಆಂಟಿಗೆ ಒಂದು ಹತ್ತು ಹದಿನೈದು ವರ್ಷದಿಂದನೂ ಗೊತ್ತು ಆ ಡಾಕ್ಟರು. ಸೊ ಅವ್ರ ಹತ್ರ ಒಂದು ಸಲ ಈ ರೀತಿ ಇನ್ಸಿಡೆಂಟ್ ಆಗಿದೆ ಅಂತ ತಿಳಿಸೋಣ, ಅವ್ರೇನಾರ ಟ್ರೀಟ್ಮೆಂಟು ಕೊಡ್ತಾರಾ ಇಲ್ಲ ಬೇರೆ ಕಡೆ ಹಾಸ್ಪಿಟಲ್ಗೆ ಸಜೆಸ್ಟ್ ಮಾಡ್ತಾರಾ ಅಂತೇಳಿ ನಮ್ಮ ಆಂಟಿ ಫೋನ್ ಮಾಡಿ ಹೇಳಿದ್ದಾರೆ, ಈ ರೀತಿ ಆಗಿದೆ ನಮ್ಮ ಅಕ್ಕನ ಮಗಳಿಗೆ ಅಂತೇಳಿ. ಅವರು ಸರಿ ನಾಳೆ ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಸರಿ ಅಂದ್ಬಿಟ್ಟು ನಾನು, ನಮ್ಮಮ್ಮ, ನಮ್ಮಕ್ಕ, ನಮ್ಮ ಆಂಟಿ ಇಷ್ಟು ಜನನೂ ಹೋದ್ವಿ. ಅವರು ನಾನು ಸ್ವಲ್ಪ ನಮ್ಮ ಆಂಟಿಗೆ ಹೇಳಿದೆ, ಜೆಂಟ್ಸ್ ಅಲ್ವಾ, ಇಲ್ಲ ಆಂಟಿ ಬೇಡ, ಲೇಡಿ ಡಾಕ್ಟರ್ ಎಲ್ಲಿದ್ದಾರೆ ಅಲ್ಲಿಗೆ ಹೇಳಿ ನಾನು ಬರ್ತೀನಿ, ನನಗೆ ಯಾಕೋ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, ನನಗೆ ಬೇಡ ಇಲ್ಲಿ ಅಂತ ನಾನು ಅಂದೆ. ಸ ಇಲ್ಲ ಒಂದ್ಸಲ ಅವ್ರ ಜೊತೆ ಮಾತಾಡ್ತೀನಿ ಅಂತ ಅವ್ರು ಹೇಳಿ, ಸ್ವಲ್ಪ ಅವಳು ಕಂಫರ್ಟಬಲ್ ಇಲ್ಲ, ಏನು ಮಾಡೋದು ಡಾಕ್ಟರ್, ಅವಳು ಈ ರೀತಿ ಹೇಳ್ತಿದ್ದಾಳೆ ಅಂತ ಹೇಳಿದ್ದಾರೆ. ಅವರು ಸರಿ ಆಯಿತು ಕರ್ಕೊಂಬನ್ನಿ ಅಂದರು. ನನ್ನ ಏನೇನು ಆಗಿದೆ ಅನ್ನೋದನ್ನ ಕೇಳಿದ್ರು, ಹೇಳ್ದೆ. ಅವರು ಗಾಯ ಎಲ್ಲ ಏನೂ ನೋಡಿಲ್ಲ ಸ್ನೇಹಿತರೆ, ಟು ಬಿ ಫ್ರ್ಯಾಂಕ್ ಅವ್ರು ಏನೂ ನೋಡಿಲ್ಲ, ಗಾಯನೇ ನೋಡಿಲ್ಲ. ಅವ್ರು ಕೇಳಿದ್ರು ಏನಾಯಿತು, ಎತ್ತಾಯಿತು, ಯಾವ ರೀತಿ ಆಗಿದೆ ಗಾಯ ಅಂತೆಲ್ಲ ಕೇಳಿದ್ರು. ಸೊ ನಾನು ಹೇಳ್ದೆ. ಅವ್ರೇನು ಮಾಡಿದ್ರು, ಕೆಂಗೇರಿಲಿ ಒಂದು ಅವ್ರದ್ದೇ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿ ಅಲ್ಲಿಗೆ ಸಜೆಸ್ಟ್ ಮಾಡಿದ್ರು. ಅಲ್ಲಿ ಸ್ಕ್ಯಾನಿಂಗ್ ಸೆಂಟರ್ ಇದೆ, ಅಲ್ಲೋಗಿ ಸ್ಕ್ಯಾನ್ ಮಾಡಿಸ್ಕೊಬನ್ನಿ, ಅದಾದಮೇಲೆ ನಾನು ಟ್ರೀಟ್ಮೆಂಟು ಕೊಡ್ತೀನಿ ಅಂತ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ಅವ್ರು ಸ್ಕ್ಯಾನಿಂಗ್ದು ಬರ್ಕೊ ಕೊಟ್ಟರು. ನೆಕ್ಸ್ಟ್ ಡೇ ನಾವು ಬಂದ್ವಿ. ಅಷ್ಟರೊಳಗಡೆ ನನ್ನ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದ್ದೆ, ನಾಳೆ ಕ್ಯಾ ಸ್ಕ್ಯಾನಿಂಗ್ ಇದೆ ಅಲ್ಲಿ ಬರ್ತೀನಿ ಅಂತೇಳಿ. ಅವರು ನನಗಿಂತ ಮುಂಚೆನೇ ಬಂದು ನನ್ನ ಹಸ್ಬೆಂಡು ಏಳುವರೆಯಲ್ಲಿ ಕಾಯ್ತಾಯಿದ್ರು. ನಾವು ಆಟೋ ಮಾಡ್ಕೊಂಡು ಅಲ್ಲಿಗೂ ಕೂಡ ಆಟೋ ಮಾಡ್ಕೊಂಡು ಬಂದ್ವಿ. ಸೊ ಬಂದು ಸ್ಕ್ಯಾನ್ ಎಲ್ಲ ಮಾಡಿಸಿದ್ವಿ. ಸ್ಕ್ಯಾನ್ ರಿಪೋರ್ಟ್ನ ನಾಳೆ ಕೊಡ್ತೀನಿ ಅಂದೇಳಿ ಸರಿ ನಾವು ಹೊರಟು ಬಂದ್ವಿ. ನನ್ನ ಹಸ್ಬೆಂಡು ಹೇಗಿದ್ರು ನಾಳೆ ಊರಿಗೆ ಬರ್ತೀನಲ್ಲ, ಬರ್ಬೇಕಾದ್ರೆ ಸೊ ಬರಬೇಕಾದ್ರೆ ಇದು ನೀಸ್ಕೊಂಡು ಬಂದು ತರ್ತೀನಿ ಬಿಡು ಅಂತ ಅಂದರು. ತೊಗೊಂಡು ಬಂದರು. ಬಂದ ಮೇಲೆ ನಾವು ನೆಕ್ಸ್ಟ್ ಡೇನೆ ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಹೋದ್ವಿ. ಹೋಗಿ ಅದನ್ನು ತೋರಿಸಿದ್ವಿ. ಅದರಲ್ಲಿ ನಾರ್ಮಲ್ ಇತ್ತು, ಯಾವುದೇ ಥರದ ಪ್ರಾಬ್ಲಮ್ ಇರಲಿಲ್ಲ. ಅದಾದಮೇಲೆ ಅವ್ರು ಹೇಳಿದ್ರು, ಒಂದು ಆಯ್ಮೆಂಟ್ ಬರೆದ್ರು, ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಇಷ್ಟೇ ಇಷ್ಟೇ ಇಷ್ಟು ಉದ್ದ ಇದೆ ಅದು, ಅದ್ರ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ ನಾನು. ಬಟ್ ಅದು ಕಾಸ್ಟ್ಲಿ, ಒಂದು ಸಿಕ್ಸ್ ಸಮಥಿಂಗ್ ಸಿಕ್ಸ್ ಹಂಡ್ರೆಡ್ ಇತ್ತು ಸಮಥಿಂಗು, ತುಂಬ ಕಾಸ್ಟ್ಲಿ ಅದು. ಒಂದು ಆಯ್ಮೆಂಟ್ ಬರೆದ್ರು. ಆಮೇಲೆ ಒಂದು ತಿಂಗ್ಳಿಗಾಗೋಷ್ಟು ಟ್ಯಾಬ್ಲೆಟ್ ಬರೆದ್ರು, ಬೆಳಿಗ್ಗೆ ಮತ್ತು ಸಂಜೆ ನೈಟು ತೊಗೊಬೇಕು ಅಂತೇಳಿ. ಸರಿ ಆಯಿತು ಅಂತಂದ್ವಿ. ಆಮೇಲೆ ಅವ್ರು ಹೇಳಿದ್ರು, ನೀನು ಫಸ್ಟು ಉಪ್ಪು ನೀರಲ್ಲಿ ಗಾಯನ ವಾಶ್ ಮಾಡಿ ಅದನ್ನು ಒಂದು ಒದ್ದೆ ಬಟ್ಟೆಯಲ್ಲಿ ಚೆನ್ನಾಗಿ ತೇವಾಂಶ ಇಲ್ಲದಿರೋ ರೀತಿ ಒದ ನೀಟಾಗಿ ಕ್ಲಿಯರಾಗಿ ಒದ್ದೆ ಎಲ್ಲ ಒರೆಸಿ ಆಮೇಲೆ ಅದಕ್ಕೆ ಆಯ್ಮೆಂಟ್ ಹಚ್ಬೇಕಾಗುತ್ತೆ. ಇದೇ ರೀತಿ ಟೂ ಟೈಮ್ ಆಯ್ಮೆಂಟ್ ಹಚ್ಚಿ ಮಾತ್ರೆ ರೆಗ್ಯುಲರಾಗಿ ತೊಗೊಳ್ಳಿ ಅಂತ ಹೇಳಿದ್ರು. ಸರಿ ಅಂತೇಳಿ ನಾನು ಅವ್ರು ಏನು ಹೇಳಿದರು ಅದೇ ರೀತಿ ಮಾಡ್ಕೊಂಡು ಬಂದೆ. ಟ್ವೆಂಟಿ ಡೇಸ್ಗೆ ನನಗೆ ಕ್ಲಿಯರಾಗಿ ಫುಲ್ ವಾಸಿ ಆಯಿತು. ಆ ಹೋಲು ಆ ಹೋಲ್ ಏನಿದೆ, ಸೊ ಗಾಯ ಎಲ್ಲ ಫುಲ್ ಕ್ಲಿಯರ್ ಆಗ್ಬಿಡ್ತು. ಪ್ರಾಬ್ಲಮ್ ಏನಾಯಿತು, ಫುಲ್ ಕ್ಲಿಯರ್ ಆಯಿತು. ತುಂಬಾ ಖುಷಿ ಆಯಿತು. ನಾನು ಇನ್ನೇನು ಒಂದು ಮಂತ್ ಇತ್ತು ಸ್ನೇಹಿತರೆ, ನಾನು ಎಲ್ಲಿಗೆ ಬೆಂಗಳೂರಿಗೆ ಬರೋದಕ್ಕೆ ಬಾಣಂತನ ಮುಗಿಸ್ಕೊಂಡು ಅಷ್ಟರೊಳಗಡೆನೇ ವಾಸಿ ಆಗಿದ್ದಕ್ಕೆ ತುಂಬಾ ಖುಷಿ ಆಯಿತು ನನಗೆ. ನಾವು ಅಂದ್ಕೊಳ್ತೀವಿ ಜೆಂಟ್ಸ್ ಹತ್ರ ಎಲ್ಲ ಹೋಗ್ಬಾರ್ದು ಅಂತ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಿರ್ತೀವಿ. ಬಟ್ ಗೊತ್ತಿಲ್ಲ ದೇವ್ರ ಥರ ಯಾವ ರೂಪದಲ್ಲಿ ಬರ್ತಾರೋ ಏನೋ ಅಂತೇಳಿ. ಅವತ್ತು ನನಗೆ ಅವರು ದೇವರಾಗಿ ಬಂದು ಟ್ರೀಟ್ಮೆಂಟ್ನ ಕೊಟ್ಟರು. ನಿಜವಾಗ್ಲೂ ಖುಷಿ ಪಡ್ತೀನಿ, ಇದು ನಿಜವಾಗ್ಲೂ ಖುಷಿ ಆಗುತ್ತೆ ಆ ಥರ ಡಾಕ್ಟ್ರುಗಳಿರೋದ್ರಿಂದ. ನಾನು ಹೇಳೋದೇನೆಂದರೆ, ಈ ರೀತಿಯಾಗಿ ನೀವು ಬಾಣಂತನದಲ್ಲಿ ತೊಂದರೆ ಆದಾಗ ನಾರ್ಮಲ್ ಡೆಲಿವರಿ ಆಗಲಿ ಸಿ ಸೆಕ್ಷನ್ ಆಗಲಿ ಸ್ನೇಹಿತರೆ, ತುಂಬ ಕೇರ್ ಆಗಿರಿ. ಆ ಗಾಯ ಎಲ್ಲ ಫುಲ್ ಕ್ಲಿಯರಾಗಿ ವಾಸಿ ಆಗೋವರೆಗೂ ಜಾಸ್ತಿ ರಿಸ್ಕ್ ತೊಗೊಳೋದಕ್ಕೆ ಹೋಗಬೇಡಿ. ಫುಲ್ ಕ್ಲಿಯರ್ ಎಲ್ಲ ಆದಮೇಲೆ ಆಮೇಲೆ ಏನಿದೆ ನೀವು ಓಡಾಟ ಅದು ಇದು ಅನ್ನೋದು ಇರುತ್ತೆ. ಸೊ ನಾನು ಮಾಡ್ಕೊಂಡಿದ್ದ ಎಡವಟ್ಟಿಂದ ನಾನು ಥ್ರೂ ಔಟ್ ನಾನು ಬಾಣಂತನದಲ್ಲಿ ಬರೀ ನೋವು ಅನುಭವಿಸೋದೇ ಆಯಿತು ನನ್ನ ಜೀವನ ಎಲ್ಲ. ಸೊ ಆ ರೀತಿ ಆಯಿತು ನನ್ನ ಇನ್ಸಿಡೆಂಟು. ಪರ್ಸ್ನಲಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಎಲ್ಲ ಈ ರೀತಿ ಆಯಿತು ಅಂತೇಳಿ ಜಾಸ್ತಿ ಮೈಂಡಿಗೆ ತೊಗೊಂಡು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ತೊಗೊಳೋದಕ್ಕೆ ಶುರು ಮಾಡಿ. ಯೋಚನೆ ಮಾಡಿದಷ್ಟು ಸುಮ್ಮನೆ ನಮಗೆ ನಾವೇ ಅದು ಕಾಯಿಲೆ ತಂದ್ಕೊಂಡಂಗೆ. ಸೊ ನಾನು ಯಾವ ರೀತಿ ಮನಸ್ಸನ್ನ ಫುಲ್ ಎಲ್ಲ ಡಿಪ್ರೆಷನ್ಗೆ ಹೋಗೋ ರೀತಿ ಆಗ್ಬಿಟ್ಟಿತ್ತು. ನಾನು ಕುತ್ಕೊಂಡು ಅಳ್ತಾ ಇದ್ದೆ, ಒಬ್ಬೊಬ್ಬಳೇ ಮಾತಾಡ್ತಾ ಇದ್ದೆ, ನನಗೆ ಈ ರೀತಿ ಆಯಿತು ಏನು ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತೀನಿ. ನಾನು ಸತ್ತೇ ಹೋಗ್ತೀನೇನೋ, ನಾನು ಇರೋದೇ ಇಲ್ವೇನೋ ಅನ್ನೋ ರೀತಿ ಎಲ್ಲ ನಾನು ಥಿಂಕ್ ಮಾಡಿಬಿಟ್ಟಿದ್ದೆ. ಸೊ ಅದೆಲ್ಲ ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಎಂಥೇ ಪ್ರಾಬ್ಲಮ್ ಇದ್ದರೂ ಅದಕ್ಕೊಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಈ ಈ ಥರ ಗಾಯ ಎಲ್ಲ ಆದಾಗ ಸ್ನೇಹಿತರೆ, ಸೊ ಜಾಗೃತೆಯಾಗಿರ್ರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನನ್ನ ಜೀವನದಲ್ಲಿ ಆದಂಥ ಕಹಿ ಘಟನೆ ಇದು, ಮರೆಯೋಕ್ಕೆ ಆಗಲ್ಲ ನನ್ನ ಲೈಫಲ್ಲಿ ಆ ರೀತಿ ಇನ್ಸಿಡೆಂಟ್ ಎಲ್ಲ ಆಗ್ಬಿಡ್ತು ನನ್ನ ಫಸ್ಟ್ ಬಾಣಂತನದಲ್ಲಿ. ಸೊ ಅದು ಅದೆಲ್ಲ ಆದಮೇಲೆ ನಾನು ನೆಕ್ಸ್ಟು ನಾನು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಏನೆಲ್ಲ ಮಾಡಿದೆ, ಯಾಕೆ ನಾನು ಅಷ್ಟು ದಪ್ಪ ಇದ್ದು ಸೆವೆಂಟಿ ಟೂ ಕೆ ಜಿ ಇದ್ದರೂ ಕೂಡ ನನಗೆ ನಾರ್ಮಲ್ ಡೆಲಿವರಿ ಆಯಿತು, ಅದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಸೊ ಅದಕ್ಕೆಲ್ಲ ನಾನು ಯಾವ ರೀತಿ ಇದ್ದೆ, ಹೇಗಾಯಿತು ಅದನ್ನೆಲ್ಲ ನಾನು ನೆಕ್ಸ್ಟು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಕಮೆಂಟ್ನ ಮಾಡಿ ನೀವು. So thank you so much video ನೋಡೋದಕ್ಕೆ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you.